ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರಿನ ಜಿಲ್ಲಾ ಸಹಕಾರಿ ಯೂನಿಯನ್ ಬ್ಯಾಂಕಿನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದ ಟಿ.ನರಸೀಪುರ ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಡಣಾಯಕನಪುರ ಮಲ್ಲಣ್ಣ ಅವರನ್ನು ಸೋಮವಾರ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳ ಸೇವಾ ಟ್ರಸ್ಟ್ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಮೈಸೂರು ಜಿಲ್ಲಾ ಸಹಕಾರಿ ಯೂನಿಯನ್ ಬ್ಯಾಂಕಿಗೆ ಶಾಸಕರಾದ ಜಿ.ಡಿ.ಹರೀಶ್ ಗೌಡ ಅವರ ತಂಡದೊಂದಿಗೆ ಸ್ಪರ್ಧಿಸಿ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದ ಮಲ್ಲಣ್ಣ ಅವರನ್ನು ಡಾಕ್ಟರ್ ಶಿವಕುಮಾರ ಸ್ವಾಮಿ ಸೇವಾ ಟ್ರಸ್ಟಿನ ಅಧ್ಯಕ್ಷರಾದ ಬಜ್ಜಿ ನಿಂಗಪ್ಪನವರ ನೇತೃತ್ವದಲ್ಲಿ ಪಟ್ಟಣದ ಸಹಕಾರ ಸಂಘದ ಕಚೇರಿಯಲ್ಲಿ ಭೇಟಿ ಮಾಡಿದ ಸಂಘದ ಸದಸ್ಯರು ತ್ರಿವಿಧ ದಾಸೋಹಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅವರ ಭಾವಚಿತ್ರವುಳ್ಳ ನೆನಪಿನ ಕಾಣಿಕೆ ನೀಡಿ ಗೌರವಿಸಿದರು. ಈ ವೇಳೆ ರೈತ ಮುಖಂಡ ಕೆಬ್ಬೇಹುಂಡಿ ಶಿವಕುಮಾರ್, ವಕೀಲ ವಾಟಾಳು ನಾಗೇಂದ್ರ ಪ್ರಸಾದ್, ಮುಖಂಡರಾದ ಮಾಯಪ್ಪ, ಕಾರ್ ಮಲ್ಲಪ್ಪ, ನಿರಂಜನ್, ಬಸವಣ್ಣ, ಮಾದಪ್ಪ, ಬಿಲಿಗೆರೆಹುಂಡಿ ನಟರಾಜು, ಮಾದಾಪುರ ಮುರುಡೇಶ್, ಕೆ.ಎಂ.ಮಲ್ಲು, ವಾಟಾಳು ಗುರುಪಾದ, ಮಾವಿನಹಳ್ಳಿ ಸೋಮಣ್ಣ, ಮೂಗೂರು ಕುಮಾರಸ್ವಾಮಿ, ಎಸ್.ಎಂ.ಆರ್ ಪ್ರಕಾಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇರಿ ಇರಿ, ವಿಡಿಯೋ ಮಾಡ್ಕೊಂಡು.
ಆದಂತಹ ಮಲ್ಲಣ್ಣರವರು ನಮ್ಮ ಈ ಸಹಕಾರಿ ಕ್ಷೇತ್ರದಲ್ಲಿ ಆಯ್ಕೆಯಾಗಿ ನಮ್ಮೆಲ್ಲರಿಗೂ ಬಹಳ ಸಂತೋಷವಾಗಿದೆ. ನಮ್ಮ ಶಿವಕುಮಾರ ಸ್ವಾಮಿಗಳ ಟ್ರಸ್ಟ್ ವತಿಯಿಂದ ಆ ಒಂದು ಸಂತೋಷನ ಹಂಚ್ಕೊಳ್ಳೋದಕ್ಕೆ ತಮ್ಮನ್ನೆಲ್ಲ ಇಲ್ಲಿ ಬರಮಾಡಿಕೊಂಡು ಅವ್ರನ್ನ ನಾವು ಒಂದು ಅಭಿನಂದನೆ ಮಾಡೋದಕ್ಕೆ ನಮ್ಗೆ ಬಹಳ ತುಂಬ ಸಂತೋಷ ಆಯಿತು. ಇಂಥ ಒಂದು ಅವಕಾಶದಲ್ಲಿ ಅವ್ರನ್ನ ನಾವು ನಮ್ಮ ಸಮಾಜದ ಮುಖೇನ ಗುರುತಿಸಿ ಅವ್ರಿಗೆ ಇನ್ನೂ ಹೆಚ್ಚು ರಾಜಕೀಯವಾಗಿ ಮತ್ತು ಈ ಸಹಕಾರಿ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಇನ್ನೂ ಅವ್ರಿಗೆ ಶ್ರೇಯಸ್ಸು, ಏಳಿಗೆ ಮತ್ತು ಯಶಸ್ಸನ್ನು ಲಭಿಸಲಿ ಅಂತ ನಾವೆಲ್ಲರೂ ಸಹ ಹಾರೈಸ್ತೀವಿ. ಧನ್ಯವಾದಗಳು.
ಏನಿವತ್ತು ಮೈಸೂರು ಯೂನಿಯನ್ ಸಹಕಾರ ಬ್ಯಾಂಕ್ನ ನಿರ್ದೇಶಕರಾಗಿ ಆಯ್ಕೆಯಾದಂತಹ ನಮ್ಮ ಡಣಾಯಕನಪುರ ಮಲ್ಲಣ್ಣವ್ರಿಗೆ ನಮ್ಮ ತಾಲೂಕಿನ ಡಾಕ್ಟರ್ ಶಿವಕುಮಾರ ಸ್ವಾಮಿ ಸೇವಾ ಟ್ರಸ್ಟ್ ವತಿಯಿಂದ ಅಭಿನಂದನೆ ಸಲ್ಲಿಸಿ ಬಂದಿದ್ದೇವೆ. ಮಲ್ಲಣ್ಣವರು ಅಂದರೆ ಒಂದು ಅವ್ರು ನಾವು ಫಾಲೋ ಮಾಡಬೇಕು. ಏನು ಫಾಲೋ ಮಾಡಬೇಕು ಅಂದರೆ ಅವರೊಂದು ಶಕ್ತಿ, ಸಹಕಾರ ಸಂಘದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸ್ಕೊಂಡು ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಎಲ್ಲ ಸಮಾಜದವ್ರನ್ನು, ಸಮಾಜದ ಎಲ್ಲ ಬಂಧುಗಳನ್ನು, ಎಲ್ಲ ಸಂಘ ಸಂಸ್ಥೆಗಳನ್ನು, ಸಂಘಟನೆಗಳನ್ನು, ಸಹಕಾರ ಭಂಡಾರ ಅಂತಲೇ ಹೇಳ್ಬೋದು. ತುಂಬ ವಿಷಯಗಳನ್ನ ತಿಳ್ಕೊಂಡು ಈ ಒಂದು ಕ್ಷೇತ್ರದಲ್ಲಿ ನಮ್ಮ ತಾಲೂಕಿಂದ ಆ ಒಂದು ಯೂನಿಯನ್ಗೆ ಅವ್ರು ಆಯ್ಕೆಯಾಗಿದ್ದಾರೆ. ಅದು ನಮ್ಮೆಲ್ಲರಿಗೂ ಕೂಡ ತುಂಬ ಸಂತೋಷಕರವಾದಂಥ ವಿಚಾರ. ಈ ದಿವಸ ನಾವು ಶಿವಕುಮಾರ ಸ್ವಾಮಿ ಸೇವಾ ಟ್ರಸ್ಟ್ ಹಾಗೂ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಮುಖಂಡರುಗಳು ಬಂದು ಅವರಿಗೆ ಅಭಿನಂದನೆ ಸಲ್ಲಿಸಿದ್ದೇವೆ.
ಈ ಮುಖಾಂತರ ನಾವು ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಚ್ಛಿಸ್ತೇನೆ.
ನಿರ್ದೇಶಕರಾಗಿ ನಮ್ಮ ಮಲ್ಲಣ್ಣವರು ಆಯ್ಕೆ ಆಗಿರೋದ್ರಿಂದ ನಮಗೆಲ್ಲ ತುಂಬ ಸಂತೋಷವಾಗಿದೆ. ಅದರಿಂದ ನಾವು ಅವ್ರಿಗೊಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ನಮ್ಮ ಇದು ಸಿದ್ಧಗಂಗಾ ಸೇವಾ ಟ್ರಸ್ಟಿಂದ ಸನ್ಮಾನ ಕಾರ್ಯಕ್ರಮ.
ಸೇವಾ ಸಮಿತಿಯವರಿಗೆಲ್ಲರಿಗೂ ನಮಸ್ಕಾರ. ಹಾಗೂ ಮಹಾಸಭಾ ಅಧ್ಯಕ್ಷರು ಹಾಗೂ ಮಹಾಸಭಾ ಸದಸ್ಯರು ಹಾಗೂ ಇಲ್ಲಿ ಎಲ್ಲ ನೆರೆದಿರ್ತಂಥ ನಮ್ಮ ಅಣ್ಣ ತಮ್ಮಂದಿರು ಎಲ್ಲರಿಗೂ ನಮಸ್ಕಾರ. ನನಗೆ ಈಗ ತಾನೇ ಅಭಿನಂದನೆ ಮಾಡಿದ ನಿಮಗೆಲ್ಲರಿಗೂ ನಾನು ನಮಸ್ಕರಿಸುತ್ತಾ, ನಾನು ಮೊದಲನೇ ಬಾರಿಗೆ ಮೈಸೂರು ಜಿಲ್ಲಾ ಸಹಕಾರಿ ಯೂನಿಯನ್ ಒಕ್ಕೂಟಕ್ಕೆ ಪ್ರಥಮ ಬಾರಿಗೆ ಅವಿರೋಧವಾಗಿ ನಮ್ಮ ತಾಲೂಕಿನಿಂದ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಮೊದಲನೇದಾಗಿ ನನಗೆ ಮೊದಲೇ ಈಗ ಈಗ 3 ಬಾರಿ TAPCMS 3 ಬಾರಿ ಉಪಾಧ್ಯಕ್ಷನಾಗಿದ್ದೀನಿ. ಇಲ್ಲಿ ಕಸಬಾ ಸೊಸೈಟಿಲಿ 3ನೇ ಬಾರಿ ಅಧ್ಯಕ್ಷನಾಗಿದ್ದೀನಿ. ಇದರಿಂದ ನನ್ನ ಕೆಲಸ ಕಾರ್ಯಗಳೆಲ್ಲ ನೋಡಿ ನನಗೆ ಜಿಲ್ಲಾ ಬ್ಯಾಂಕ್ಗೆ ಅವಕಾಶ ಕೊಟ್ಟಿದ್ದರು ನಮ್ಮ GT Harish ಗೌಡರು. 3 ದಿನಗಳ ಕಾಲಾವಕಾಶ ಕೊಟ್ಟು ಜಿಲ್ಲಾ ಬ್ಯಾಂಕ್ಗೆ ಆಗಬೇಕಾಗಿತ್ತು. ನಾನು ಯಾವುದೋ ಕಾರಣಾಂತರದಿಂದ ಆಗಲ್ಲ ಅಂದ್ಬಿಟ್ಟು ಇದು ಮಾಡಿ ಈಗ ಜಿಲ್ಲಾ ಯೂನಿಯನ್ದು ನನಗೆ ಗೊತ್ತೇ ಇಲ್ಲ ಅವತ್ತು TAPCMS ಇದರಿಂದ. ಆಮೇಲೆ ನನ್ನನ್ನು ಕರೆಸಿ ತಾವಾಗಿ ತಾವೇ ನಾಮಿನೇಷನ್ ಮಾಡಿಸಿ ನನ್ನನ್ನು ಅವಿರೋಧ ಮಾಡೋಕ್ಕೆ ಇದು ಮಾಡಿದಂಥ GD Harish ಗೌಡರು ಅವ್ರ ನೇತೃತ್ವದಲ್ಲಿ ಮಾಡಿ ಈಗ ನನ್ನ ನರಸೀಪುರ ತಾಲೂಕಿನ ಎಲ್ಲ ಸಹಕಾರಿ ಬಂಧುಗಳು ಸಹ ನಾನು ಚಿರಋಣಿಯಾಗಿರ್ತೀನಿ. ನಿಮಗೆಲ್ಲಕ್ಕೂ ನಾನು ಸೇವೆಯಲ್ಲಿ ಮುಂದುವರಿಯುತ್ತಾ ನಿಮಗೆಲ್ಲರಿಗೂ ಚಿರಋಣಿಯಾಗಿರ್ತೀನಿ. ನಿಮ್ಮ ಹರೀಶ್ ಗೌಡ್ರೆ ಕರೆಸಿ ನನ್ನ ಜಿಲ್ಲಾ ಬ್ಯಾಂಕು ಅವರೇ ಹೇಳಿದ್ದು, ಜಿಲ್ಲಾ ಬ್ಯಾಂಕ್ ನಾನು ಆಗಲ್ಲ ಅಂತಂದದಕ್ಕೆ ಪುನಃ ಯೂನಿಯನ್ಗೆ ಅವರೇ ಕರೆಸಿ ನನ್ನ ಆಪೋಸಿಟ್ ಹಾಕಿದ್ದವ್ರನ್ನ ಅವರೇ ಶ್ರಮ ಪಟ್ಟು ತೆಗಿಸಿ ಎಲ್ಲರನ್ನೂ ಅವಿರೋಧ ಮಾಡುವಂಥ ಅವರು ನಮಗೆ ಅವ್ರಿಗೆ ನಾನು ಚಿರಋಣ ಕೃತಜ್ಞತೆಗಳನ್ನ ಹೇಳ್ತಾ, ನಮ್ಮ ಈಗ ಇಲ್ಲಿ ನಮ್ಮ ನರಸೀಪುರ ತಾಲೂಕಿನ ಎಲ್ಲ ಸಹಕಾರಿ ಬಂಧುಗಳು, ಎಲ್ಲ ಸಭಾ ಮಹಾಸಭೆಯವರು, ಎಲ್ಲ ಪ್ರತಿಯೊಬ್ಬರು ಸಹ ಶಿವಕುಮಾರ ಸ್ವಾಮಿ ಟ್ರಸ್ಟ್ ಆಗ್ಬೋದು, ಎಲ್ಲ ಅದು ಇದು ಅಂತ ಎಲ್ಲ ಸಮಾಜದವರು ಸುಧಾ ನನ್ನನ್ನು ಒಂಥರ ಭಾಳ ಇದಾಗಿ ನೋಡ್ತಾ ಎಲ್ಲ ನಮ್ಮ ಗ್ರಾಮಕ್ಕೂ ಸುಧಾ ಸುಮಾರು ಜನ ಬಂದಿದ್ದರು. ಅವ್ರಿಗೆಲ್ಲ ನಾನು ಚಿರಋಣಿಯಾಗಿರ್ತೀನಿ. ಸಹಕಾರದಲ್ಲಿ ಚೆನ್ನಾಗಿ ಮುಂದುವರಿತೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇನ್ನೂ ಸಹ ಎಲ್ಲ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿರಲಿ ನಿಮಗೆಲ್ಲ ಅಂತ ಹೇಳ್ತಾ.